ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ. ನೆರೆಯ ಕೇರಳ ರಾಜ್ಯದ ವಯನಾಡು ಜಿಲ್ಲೆಯ ಸಂಸದೆ ಪ್ರಿಯಾಂಕಾ ಗಾಂಧಿಯವರು ತೆರೆಮರೆಯಲ್ಲಿ ರಾಷ್ಟ್ರೀಯ ಹೆದ್ದಾರಿ ಏಳ್ನೂರ ಅರವತ್ತಾರು ಗುಂಡ್ಲುಪೇಟೆ ಕೇರಳ ಮಾರ್ಗದ ಬಂಡೀಪುರ ರಾಷ್ಟ್ರೀಯ ಉದ್ಯಾನವನದಲ್ಲಿ ರಾತ್ರಿ ಸಂಚಾರ ತೆರವುಗೊಳಿಸಲು ಸುಪ್ರೀಂ ಕೋರ್ಟ್ ಕದ ತಟ್ಟುತ್ತಿರುವುದರೊಂದಿಗೆ ರಾಜ್ಯದಲ್ಲಿ ಆಡಳಿತ ನಡೆಸುತ್ತಿರುವ ತಮ್ಮದೇ ಕಾಂಗ್ರೆಸ್ ಸರ್ಕಾರಕ್ಕೆ ಒತ್ತಡ ಹೇರುತ್ತಿರುವುದು ಕಂಡುಬರುತ್ತಿರುವ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರ ಕಾಡು ಪ್ರಾಣಿಗಳು ವನ್ಯಜೀವಿಗಳ ಸಂರಕ್ಷಣಾ ಹಿತದೃಷ್ಟಿಯಿಂದ ಯಾವುದೇ ಕಾರಣಕ್ಕೂ ಬಂಡೀಪುರ ರಾಷ್ಟ್ರೀಯ ಸಂಚಾರ ತೆರವು ಮಾಡಬಾರದೆಂದು ಸ್ವಯಂ ಪ್ರೇರಿತವಾಗಿ ಜಿಲ್ಲೆ ಹಾಗೂ ತಾಲೂಕು ಪರಿಸರ ಪ್ರೇಮಿಗಳು ಹಾಗೂ ಪರಿಸರವಾದಿಗಳಿಂದ ಏಪ್ರಿಲ್ ಆರರಂದು ಬೃಹತ್ ಪಾದಯಾತ್ರೆ ಚಳವಳಿಯನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಪರಿಸರವಾದಿ ಹಾಗೂ ತಾಲೂಕಿನ ಯುವ ರೈತ ನಾಗರಾಜನ್ ನಾಗಾರ್ಜುನ್ ತಿಳಿಸಿರುತ್ತಾರೆ.
ಮತ್ತೆ ನಾವು ಏಳ್ನೂರ ಅರವತ್ತಾರನ್ನು ಓಪನ್ ಮಾಡಿ, ನೈಟ್ ಮೂಮೆಂಟು ಅಲೋ ಮಾಡಿ ಅಂತ ರಾಜ್ಯದ ಮೇಲೆ ಸಾಕಷ್ಟು ಪ್ರಭಾವವನ್ನು ಬೀರ್ತಾ ಇದೆ. ಕಳೆದ ಬಾರಿ ಎರಡು ಸಾವಿರದ ಹದಿನೆಂಟರಲ್ಲೂ ಸಹ ಪ್ರಭಾವವನ್ನು ಬೀರಿತ್ತು. ಆವಾಗಲೂ ಸಹ ನಾವು ಇದು ಆಗೋದಿಲ್ಲ ಅಂತ ಹೇಳಿ ಪ್ರತಿಭಟನೆ ಧರಣಿಗಳನ್ನು ಮಾಡಿದ್ವಿ. ಅದಾದ ನಂತರ ಅಂದಿನ ಸರ್ಕಾರ ನಮ್ಮ ಒಂದು ಮನವಿಯನ್ನು ಪರಿಗಣಿಸಿ ಯಥಾಸ್ಥಿತಿಯನ್ನು ಕಾಯ್ದು ಕಾಯ್ ಕಾಯ್ ಕಾಯ್ದಿರಿದುಕೊಳ್ತೀವಿ, ನಾವು ರಾತ್ರಿ ಸಂಚಾರವನ್ನು ಸಡಿಲ ಮಾಡೋದಿಲ್ಲ, ನಿರ್ಬಂಧ ತೆರವುಗೊಳಿಸೋದಿಲ್ಲ ಅಂತ ಹೇಳಿ ತನ್ನ ನಿಲುವನ್ನು ಪ್ರಕಟಿಸಿತ್ತು. ಅದಾದ ನಂತರ ಸುಮ್ಮನೆ ಇದ್ದಂತಹ ಕೇರಳ ಸರ್ಕಾರ ಈಗ ಮತ್ತೆ ಸುಪ್ರೀಂ ಕೋರ್ಟ್ ಕದನ ತಟ್ತಾ ಇದೆ. ಇದು ನಮಗೆ ಎಲ್ಲರಿಗೂ ಕಾಡೋಂಥ ಪ್ರಶ್ನೆ. ದಿನದ ಹದಿನೈದು ಗಂಟೆ ಅಂದರೆ ಬೆಳಗ್ಗೆ ಆರರಿಂದ ಸಂಜೆ ಒಂಬತ್ತರ ತನಕ ಸಂಚಾರ ವ್ಯವಸ್ಥೆ ಇದೆ. ಆದರೆ ರಾತ್ರಿನೇ ಯಾಕೆ ಓಡಾಡಬೇಕು? ಈ ಇಷ್ಟೊಂದು ತಂತ್ರಜ್ಞಾನ ಮುಂದುವರೆದಿದೆ, ಯಂತ್ರೋಪಕರಣಗಳು ಮುಂದುವರೆದಿದೆ, ವಾಹನ ಮುಂದುವರೆದಿದೆ, ರಾತ್ರಿನೇ ಓಡೋಂಥ ಓಡಾಡೋಂಥದ್ದು ಏನು? ಅದರಲ್ಲಿ ಯಾವುದೇ ರೀತಿಯ ವಾಸ್ತವಾಂಶಗಳಿಲ್ಲ. ರಾತ್ರಿ ಯಾಕೆ ಓಡಾಡಬೇಕು, ಒಂಬತ್ತರಿಂದ ಆರಲ್ಲೇ ಯಾಕೆ ಓಡಾಡಬೇಕು ಅನ್ನೋದಕ್ಕೆ ಯಾವುದೇ ರೀತಿಯ ಸಮಜಾಯಿಷಿಗಳಾಗಲಿ ಯಾವುದೇ ರೀತಿಯ ವಾಸ್ತವಾಂಶಗಳಿಲ್ಲ. ಅದರ ಜೊತೆಗೆ ಇವತ್ತು ನಾವೆಲ್ಲರೂ ಭೂಮಿ ಮೇಲೆ ವಾಸ ಮಾಡ್ತಿದ್ದೀವಿ ಅಂದರೆ ಪೂರಕವಾದ ಪರಿಸರ ವ್ಯವಸ್ಥೆ ಸೃಷ್ಟಿಯಾಗಿರೋದ್ರಿಂದಲೇ ನಾವು ವಾಸ ಮಾಡ್ತಾ ಇರೋದು. ಇವತ್ತು ಅಂತಾರಾಷ್ಟ್ರೀಯ ಒಪ್ಪಂದಗಳು ಮತ್ತು ರಾಷ್ಟ್ರೀಯ ಕಾನೂನುಗಳ ಪ್ರಕಾರ ನಮ್ಮ ದೇಶದಲ್ಲಿ ಶೇಕಡ ಮೂವತ್ತ್ಮೂರರಷ್ಟು ಅರಣ್ಯ ಪ್ರದೇಶ ಇರಲೇಬೇಕು. ಅದಿದ್ದಾಗ ಮಾತ್ರ ಮಳೆ, ಬೆಳೆ ಮತ್ತು ಜನವಸತಿಗಳು, ಜನರ ಜೀವನ ಶೈಲಿ ಸುಧಾರಿಸೋ ಅಂಥದ್ದು ಅನ್ನೋ ಕಾನೂನುಗಳಿದೆ. ಇವತ್ತು ನಮಗೆ ಅಧಿಕೃತವಾದ ಕಾಡುಗಳು ಇರ್ತಕ್ಕಂಥದ್ದು ಕೇವಲ ಇಪ್ಪತ್ತ ಮೂರು ಪರ್ಸೆಂಟ್ ಮಾತ್ರ. ಇನ್ನು ಅದನ್ನು ಬಿಟ್ಟರೆ ಕಾಡು ಅಂತ ನಕ್ಷೆಗಳನ್ನು ನಾವು ಗಣನೆಗೆ ತಗೊಳ್ಬೇಕು ಅಂದರೆ ಇಪ್ಪತ್ತೈದರಿಂದ ಇಪ್ಪತ್ತಾರು ಪರ್ಸೆಂಟ್ ಅರಣ್ಯ ಇದೆ ಅಂತ ನಮ್ಮ ದೇಶದಲ್ಲಿ ನಾವು ದಾಖಲಾತಿಗಳಲ್ಲಿ ನೋಡ್ಬೋದು. ಇಂಥ ಒಂದು ಶೋಚನೀಯ ವ್ಯವಸ್ಥೆಗೆ ತಲುಪಿದಾಗಲೂ ಸಹ ಬಂಡೀಪುರದಂತಹ ಏನು ರಾಷ್ಟ್ರೀಯ ಉದ್ಯಾನವನಗಳು, ಇದು ವಿಶಿಷ್ಟವಾದ ಕಾಡು. ಇದು ಇದು ಪಶ್ಚಿಮ ಮತ್ತು ಪೂರ್ವ ಘಟ್ಟಗಳು ಸಂಧಿಸುವಂಥ ಜಾಗ. ಇಲ್ಲಿ ಇರ್ತಕ್ಕಂತಹ ಸಸ್ಯವರ್ಗಗಳು ನಮ್ಮ ದೇಶದ ಅಥವಾ ಜಗತ್ತಿನ ಯಾವುದೇ ಕಾಡುಗಳಲ್ಲೂ ನೋಡೋಕ್ಕೆ ಸಾಧ್ಯ ಇಲ್ಲ.
ಏಕೆಂದರೆ ಇಲ್ಲಿ ಹೈಬ್ರಿಡ್ ಅಂತ ನಾವು ಕರಿತೀವಿ. ಅಂದರೆ ಬಹುವಿಧದ ಪ್ರಾಣಿಗಳು ಮತ್ತು ಬಹುವಿಧದ ಕಾಡು ಇಲ್ಲಿ ಸಿಗುತ್ತೆ ನಮಗೆ. ಪಶ್ಚಿಮ ಘಟ್ಟ ಮತ್ತು ಪೂರ್ವ ಘಟ್ಟ ಸಂಸದಿಂದ ಇಲ್ಲಿ ನೋಡಿ, ಇಡೀ ದೇಶದ ಯಾವುದೇ ಕಾಡುಗಳಲ್ಲೂ ಇಷ್ಟು ಸಾವಿರಾರು ಸಂಖ್ಯೆಯ ಆನೆಗಳು, ಏನು ಇನ್ನೂರು ನೂರು ಇನ್ನೂರು ಹೆಚ್ಚು ಕಡಿಮೆ ಇನ್ನೂರು ಸಂಖ್ಯೆಯ ಹುಲಿಗಳು, ಒಂದು ನಾನ್ನೂರು ಸಂಖ್ಯೆಯ ಚಿರತೆಗಳು, ಕಾಟಿಗಳು, ಏನು ಕಮ್ಮಿ ಅಂದರೂ ಏನು ಒಂದು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಜಿಂಕೆಗಳು ಎಲ್ಲೂ ನೋಡೋಕ್ಕೆ ಸಾಧ್ಯನೇ ಇಲ್ಲ. ಅದರಲ್ಲೂ ಸಹ ನಮ್ಮ ಕಾಡು ನೋಡಿ, ಅರೆ ಮಲೆನಾಡು, ಇದು ಮಳೆ ನೆರಳಿನ ಪ್ರದೇಶ, ಇಷ್ಟು ಯಥೇಚ್ಛವಾಗಿದೆ ಅಂದರೆ ಇದರ ವೈಶಿಷ್ಟ್ಯ, ಇದನ್ನು ಕಾಪಾಡ್ಕೊಳ್ಳೋದು ನಮ್ಮಗಳ ಆದ್ಯ ಕರ್ತವ್ಯ. ಇವತ್ತು ಕಾಡು ನಶಿಸಿದ್ರೆ ಇಲ್ಲಿ ಜನವಸತಿ ಕಂಪ್ಲೀಟಾಗಿ ಇಲ್ಲಿಂದ ಮೈಗ್ರೇಟ್ ಆಗಬೇಕಾಗುತ್ತೆ. ನಮ್ಮದು ನೋಡಿ, ಮಳೆ ನೆರಳಿನ ಪ್ರದೇಶ, ನಮ್ಮಲ್ಲಿ ಬರಪೀಡಿತ ತಾಲೂಕು ಅಂತ ನಾವು ಗುಂಡ್ಲುಪೇಟೆನ ಕರಿತೀವಿ. ಬರಪೀಡಿತ ತಾಲೂಕು ಆಗಿದ್ರೂ ಸಹ ಇವತ್ತು ಏತ ನೀರಾವರಿ ಯೋಜನೆಗಳು ಒಂದು ವರ್ಷ ಚಾಲು ಆಗುತ್ತೆ, ಒಂದು ವರ್ಷ ಚಾಲು ಆಗಲ್ಲ. ಆದ್ರೂ ನಮ್ಮ ಕಾಡಂಚಿನ ಭಾಗಗಳೇನಿದೆ ಇದರಲ್ಲಿ ಯಾವುದೇ ನೀರಾವರಿಯ ಸಮಸ್ಯೆಗಳಾಗಲ್ಲ. ಏನಕ್ಕೆ ಅಂದರೆ ಬಂಡೀಪುರ ಅರಣ್ಯ ವ್ಯಾಪ್ತಿಯಲ್ಲಿ ಮಳೆ ಆಗುತ್ತೆ, ಮಳೆ ಆದಂಥದ್ದು ಅಂತರ್ಜಲಕ್ಕೆ ತಲುಪುತ್ತೆ, ಅಂತರ್ಜಲದಿಂದ ನಾವು ನೀರನ್ನು ಎಕ್ಸ್ಟ್ರಾಕ್ಟ್ ಮಾಡ್ಕೋತಾ ಇದ್ದೀವಿ ಬೋರ್ವೆಲ್ಗಳ ಮುಖಾಂತರ. ಇವತ್ತು ಕಾಡು ಏನಾದರೂ ನಶಿಸ್ಬಿಟ್ರೆ, ನಮ್ಮ ಒಂದು ಏನು ನಿರ್ವಹಣಾ ದೋಷದಿಂದ ಏನಾದರೂ ಕಾಡು ಹಾಳಾಯಿತು ಅಂದರೆ ಇದು ದೇಶದಲ್ಲಿ ಎರಡನೇ ತಾರ್ ಮರುಭೂಮಿ ಆಗುತ್ತೆ. ಇವತ್ತು ನಾವೇನು ಆನೆ ಹುಲಿಗಳನ್ನು ನೋಡ್ತಾ ಇದ್ದೀವಿ, ಆ ಜಾಗಗಳಲ್ಲಿ ಒಂಟೆಗಳನ್ನು ನೋಡೋಂಥ ದಿನಗಳು ದೂರ ಇಲ್ಲ. ಹಾಗಾಗಿ ಇದನ್ನು ಕಾಪಾಡಿಕೊಳ್ಳಬೇಕು. ಇದು ನಮ್ಮ ಹಕ್ಕು, ಇದು ಇದು ನಮ್ಮ ಸಂಪತ್ತಿಗೆ, ನಮ್ಮ ಉಳಿವು ಇಲ್ಲಿ ಇರಬೇಕು ಅಂದರೆ ಕೃಷಿ ಚಟುವಟಿಕೆಗಳು ನಡಿಬೇಕು, ನಮ್ಮ ಆರ್ಥಿಕ ಪರಿಸ್ಥಿತಿ ಚೆನ್ನಾಗಿರಬೇಕು ಅಂದರೆ ನಾವು ಕಾಡುಗಳನ್ನ ನೋಡಬೇಕು. ಇವತ್ತು ಪ್ರವಾಸಿಗಳ ಸಂಖ್ಯೆ ಬಂಡೀಪುರಕ್ಕೆ ಯಾಕೆ ಹೆಚ್ಚು ಹೆಚ್ಚಾಗಿ ಬರ್ತಾ ಇದೆ? ಮಾನ್ಯ ಪ್ರಧಾನಮಂತ್ರಿಗಳು ಬಂಡೀಪುರಕ್ಕೆ.